ಇವತ್ತು ಅಲ್ಲಿ ಎಸ್ ಐ ಟಿ ಕೊಟ್ಟ ಮೇಲೆ ಎಸ್ ಐ ಟಿ ಏನು ಅಂತದ್ದು ಆಗಿಲ್ಲ ಅಂತ ಹೇಳಿ ಒಂದು ಕಡೆ ಇವತ್ತು ಅವರು ವರದಿ ಕೊಟ್ಟು ಬಟ್ ಯಾರು ತಪ್ಪು ಮಾಹಿತಿಯನ್ನು ಕೊಟ್ಟು ಇವತ್ತು ಸರ್ಕಾರಕ್ಕಾಗ್ಲಿ ಜನಕ್ಕಾಗಿ ತಪ್ಪ ಮಾಹಿತಿ ಕೊಟ್ಟಿದ್ದಾರೆ ಅಂತಂದ ಕ್ರಮವನ್ನ ಇವತ್ತು ಎಸ್ ಐ ಟಿ ತಗೊಳ್ತಾ ಇದೆ ಸಂದರ್ಭದಲ್ಲಿ ಎನ್ ಐ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ನನ್ನ ಭಾವನೆ ಎರಡನೇದಾಗಿ ಇವತ್ತೇನು ಇವರು ಬಿಜೆಪಿಯವರು ಅದನ್ನು ರಾಜಕೀಯ ಪಡಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ ಎಸ್ ಐ ಟಿ ಮಾಡೋ ಉದ್ದೇಶ ಏನು ಅಂದರೆ ಪದೇ ಪದೇ ಇದೇ ರೀತಿ ಧರ್ಮಸ್ಥಳದ ಮೇಲೆ ಅನೇಕರು ಆಪಾದನೆಗಳನ್ನು ಮಾಡ್ತಾ ಇದ್ರು ಅವೆಲ್ಲವೂ ಕೂಡ ವಾರ ತೀರ್ಮಾನ ಆಗ್ಬಿಡ್ಲಿ ಆ ಧರ್ಮಸ್ಥಳದ ಮೇಲೆ ಬರತಕ್ಕಂಥ ಅಪವಾದ ಆ ಕಳೆದೋಗ್ಬಿಡಲಿ ಅನ್ನೋ ಉದ್ದೇಶದಿಂದ ನಮ್ಮ ಸರ್ಕಾರ ಇವತ್ತು ಸಿದ್ದರಾಮಯ್ಯವ್ರ ಸರ್ಕಾರ ಏನು ಮಾಡ್ತು ಎಸ್ ಐ ಡಿ ರಚನೆ ಮಾಡಿ ತನಿಖೆ ಮಾಡಿದ ಮೇಲೆ ಇವತ್ತು ಗೊತ್ತಾಯಿತು ಅಲ್ಲಿ ಏನು ಕೂಡ ಸತ್ಯಾಂಶ ಇಲ್ಲ ಅಂತ ಹಾಗಾಗಿ ಇವತ್ತು ಯಾರು ಸುಳ್ಳು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂತ ವಿರುದ್ಧ ಕ್ರಮ ತಗೊಳ್ಳೋಂಥ ಕೆಲಸವನ್ನು ಎಸ್ ಐ ಟಿ ಸಮಗ್ರವಾಗಿ ಮಾಡ್ತಾ ಇದ್ದೇವೆ